ರಾತ್ರಿ ಸುರಿದ ಮಹಾಮಳೆಯ ಪರಿಣಾಮ ಗುಳೇದಗುಡ್ಡದಲ್ಲಿ ಸೇತುವೆ ತುಂಬಿ ಹರಿದು ಜನಜೀವನ ಅಸ್ತವ್ಯಸ್ತ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ ಬುಧವಾರ ರಾತ್ರಿ ಇಡೀ ಸುರಿದ ಭಾರೀ ಮಳೆಯಿಂದ ಹಳ್ಳದ ಸೇತುವೆ ಮೇಲೆ ನೀರು ತುಂಬಿ ಹರಿಯಿತು. ಹೊತ್ತಿನಲ್ಲೇ ಹರಿದ ಈ ನೀರಿನ ಪ್ರವಾಹದಿಂದ ವಾಹನಗಳ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಯಿತು. ಜನಸಾಮಾನ್ಯರ ದೈನಂದಿನ ಚಟುವಟಿಕೆಗಳಿಗೆ ಈ ಮಳೆ ಗಂಭೀರ ತೊಂದರೆ ತಂದಿದೆ. ಹಳ್ಳದ ಸೇತುವೆ ದಾಟಬೇಕಾದ ಮಕ್ಕಳು ಹಾಗೂ ವಯೋವೃದ್ಧರು ತುಂಬಾ ಸಂಕಷ್ಟಕ್ಕೆ ಗುರಿಯಾದರು. ಕೆಲ ಯುವಕರು ತಮ್ಮ ಜವಾಬ್ದಾರಿಯುತ ನಡೆ ತೋರಿಸಿ ಹಳ್ಳದ ಪಕ್ಕದಿಂದ ದಾಟಲು ನೆರವಾಗಿರುವ ದೃಶ್ಯಗಳು ಮನಸ್ಸು ಮುಟ್ಟುವಂತಿದೆ. ಬುಧವಾರ ರಾತ್ರಿ ಸುರಿದ ಮಳೆಯ ಅಬ್ಬರಕ್ಕೆ ಬೆಚ್ಚಿಬಿದ್ದ ಗ್ರಾಮಸ್ಥರು ಮಳೆಯ ಇಳಿಜಾರಿನಲ್ಲಿ ಉಂಟಾದ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿದ್ದಾರೆ. ಕೆಲ ಮನೆಗಳ ಹಿಂದೆ ನೀರು ನುಗ್ಗಿದ್ದು ಖಾಸಗಿ ಆಸ್ತಿಗೆ ಹಾನಿಯ ವರದಿಯೂ ಇದೆ. ಸ್ಥಳಕ್ಕೆ ತಕ್ಷಣವೇ ಅಧಿಕಾರಿಗಳ ಭೇಟಿ ಅಗತ್ಯವಿದೆ ಎಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ. ಮುಂದಿನ ದಿನಗಳಲ್ಲಿ ಹವಾಮಾನ ಇಲಾಖೆ ಇನ್ನಷ್ಟು ಮಳೆಯ ಮುನ್ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಜನತೆ ಎಚ್ಚರದಿಂದಿರಬೇಕು ಎಂಬ ಸಂದೇಶವನ್ನು ನೀಡುತ್ತಿದೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report, Chalukya Times, Guledagudda.
Tractor ಬರ್ತಾವ, ಬೈಕ್ ಜಗ್ಗತ್ತ, ಟ್ರ್ಯಾಕ್ಟರ್ ಬಡ್ದು ಬೈಕ್ ಜಗ್ತತೆ.
ಹಾಯ್ ಮಾಡ್ರ.
ಹೋಲಿ ಹೋಲಿ ಹೋಲಿ, ಇನ್ನೇ ಹೋಲಿ ಮುಂದೆ. ಬೇಡ ಬೇಡ, ಹೋಲ್ ಬಿಡ್ರಿ. ಹಲ್ಕ ಅಯ್ಯೋ, ಹೋಗಲ್ಲವ ಮಂಜ.